ಇವತ್ತು ವ್ಲಾಗ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಒಳ್ಳೆ ದನ ಇದ್ದಂಗವನೆ, ಆದ್ರೂ ಪಾಪು ಅಂತ ಕರಿಬೇಕು ನಾವ್ ಇವನ್ಗೆ.
ನನಗೂ ಗೊತ್ತಿಲ್ಲ ಏನಕ್ಕೆ.
Hello guys, welcome back to my YouTube channel. ಶುಭೋದಯ ಹೇಳು. ಶುಭೋದಯ ಅಲ್ಲ, ಶುಭ ಸಂಜೆ.
ಶುಭ ಸಂಜೆ.
ಇವತ್ತು ವ್ಲಾಗ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ,
ನನಗೂ ಗೊತ್ತಿಲ್ಲ ಏನಕ್ಕೋ ಲಾಗ್ ಅಂತ ಅಂದ್ಬಿಟ್ಟು ಹಿಡ್ಕೊಂಬಂದು ನಿಂತವಳೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನ್ ಹೇಳ್ಬೋದು ಅಂದ್ಬಿಟ್ಟು. ನಂಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತಾ ಇಲ್ಲ ನಾನು.
ಹೇಳೋವರೆಗೂ ಇರೋ. ಇವಾಗ ನಾನು ಡ್ಯಾನ್ಸ್ ಕ್ಲಾಸಿಗೆ ಸೇರಿದ್ಮೇಲೆ first
Oh my God! Oh
first time ಮಮ್ಮಿನ ಕರ್ಕೊಂಡು ಹೋಯ್ತಾ ಇದ್ದೀನಿ ಕ್ಲಾಸ್ಗೆ.
Oh, shit.
ಇವತ್ತು ನಮ್ಮ ಅಮ್ಮಂಗೆ ಫ್ರೀ ಇತ್ತು ಅಂತ ಕರ್ಕೊಂಡು ಹೋಯ್ತಾ ಇದ್ದೀನಿ. ಇವನು ಜಿಮ್ಗೆ ಹೋಗಕ್ಕೆ ರೆಡಿ ಆಯ್ತವನೆ. ಏನೋ ನನ್ನ ಬಿಟ್ಬಿಟ್ಟು ತಿಂತ ಇದ್ಯಾ ಪಿಸ್ತಾ? ನೋಡಿ, ಹಿಂಗೆ ತಿಂದು ತಿಂದೆ ಹಿಂಗೆ ದನ ಬೆಳ್ದಂಗೆ ಬೆಳ್ದವನೆ. ಕೈ ನೋಡಿ, ರಟ್ಟೆಯಲ್ಲಿ ಮೊಟ್ಟೆ ಹಿಡ್ಕೊಬಿಟ್ಟವನೆ ಆಗ್ಲೇ. ನಂದು ನಂದು ಓಲು ಕಾಲ್ ಬಗ್ಗನೂ ಇಲ್ವಲ್ಲೋ.
ಇಲ್ಲ ಗೈಸ್, ಏನಿಲ್ಲ ಅನ್ಸುತ್ತೆ. ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ನಾನು.
ಇವನು ಅವನ ಪಡೆಗೆ ಅವ್ನು ಜಿಮ್ಗೆ ಹೋಯ್ತಾನೆ. ಫಸ್ಟ್ ನಮ್ಮನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಬಿಟ್ಟು ಆಮೇಲೆ ಜಿಮ್ಗೆ ಹೋಯ್ತಾನೆ.
ಆಮೇಲೆ ಹೋಗ್ತಾ ಇದ್ದೀನಿ.
ಮಮ್ಮಿ ಬಾಮ್ಮ, ಯಾಕಲ್ಲಿ ಒಬ್ಳೆ ನಿಂತಿದ್ಯಾ? ಅಲ್ಲಿ ಬರ್ತಾರಲ್ಲ ಅವರೇ ನಮ್ಮಮ್ಮ.
ಅವರು ಇವತ್ತು ಡ್ಯಾನ್ಸ್ ಆಡಕ್ ಹೋಗ್ತಾ ಇದಾರೆ ಅನ್ಸುತ್ತೆ.
ಡ್ಯಾನ್ಸ್ ಆಡಕ್ ಹೋಗ್ತಾ ಇಲ್ಲ ಅವರು, ಜಸ್ಟ್ ಡ್ಯಾನ್ಸ್ ಕ್ಲಾಸಿಗೆ ಬರ್ತವ್ರೆ.
ಮಮ್ಮಿ, ಆ ತರ ಬಂದ್ಬಿಟ್ಟು ನಿಂತ್ಕೋಬೇಡ.
ಹಾಯ್, ಗುಡ್ ಈವ್ನಿಂಗ್ ಅಂತೆ.
ಏನೇ, ಇನ್ನೊಂದ್ಸಲ ಹೇಳಮ್ಮ.
Hi, good evening.
Oh my God.
ನಮ್ಮಮ್ಮನ ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್. ಈಗ ಹೋಗ್ತೀವಿ, ಟೈಮ್ ಆಗ್ತಾ ಇದೆ. 7:30ಗೆ ಕ್ಲಾಸ್ ಇದೆ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
ಅದೇನೋ ಒಬ್ಬೊಬ್ನೇ ಮಾತಾಡ್ತಾವನೆ, ಈಗ ಮಾತಾಡೋ.
ನನ್ ಮೋಟಿವ್ ಇಷ್ಟೇ, ನಾನು ಇನ್ನೊಂದ್ ಸ್ವಲ್ಪ ದಿನ ನಾನೇ ನಾನೇ ಆಗಿರ್ತೀನಿ.
ನೀನೇ. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ನೀನ್ ಬೇರೆಯವನ ಆಯ್ತೀಯ, ನೀನೇ ತಾನೇ ಆಗೋದು.
ನಾನೇ ಆಗಿರ್ತೀನಿ.
ಹ್ಮ್, ಮತ್ತೆ ಏನಿಲ್ಲ ಗೈಸ್, ಇನ್ನೊಂದ್ ಸ್ವಲ್ಪ ದಿನ ಅಂದ್ರೆ May 21 ನಮ್ ಪಾಪುದು ಬರ್ತಡೆ. ನಮ್ ಪಾಪು ಅಂದ್ರೆ ಇವನೇ, ನಮ್ಮ ಅಣ್ಣನ್ ಬರ್ಡೇ. ಒಳ್ಳೆ ದನ ಇದ್ದಂಗ ಅವನೇ, ಆದ್ರೂ ಪಾಪು ಅಂತ ಕರಿಬೇಕು ನಾವ್ ಇವನ್ಗೆ. ನಮ್ ಮೈಸೂರ್ದು ದರ್ಬಾರ್ ಇದು ಫಿಲ್ಟರ್ ಕಾಫಿ. ಯಾರಿಗಾರು ಫಿಲ್ಟರ್ ಕಾಫಿ ಕುಡ್ಸ್ಬೇಕನ್ಸಿದ್ರೆ ಬಂದ್ಬಿಡಿ ಇಲ್ಲಿ. ಇದು ಆಸ್ ಯೂಶುವಲ್ ನಮ್ ಚಾಟ್ ಸ್ಟ್ರೀಟು, ನಮ್ಮ ಏರಿಯಾದ ಚಾಟ್ ಸ್ಟ್ರೀಟ್. ನಮ್ಮ ಮಹೇಶಣ್ಣ ಹಾಕೇ ಇಲ್ಲ ಅನ್ಸುತ್ತೆ ಗೋಬಿನ. ಇದೇ ನಮ್ಮ ಡ್ಯಾನ್ಸ್ ಕ್ಲಾಸು. ನಮ್ಮ ಅಣ್ಣ ನನ್ನ ಡ್ರಾಪ್ ಮಾಡ್ಬಿಟ್ಟು ಹೋಯ್ತವನೆ. ಬಾಯ್ ಅಣ್ಣ. ಅವ್ನ್ ಮತ್ತೆ ಸಿಗಲ್ಲ, ಜಿಮ್ಗೆ ಹೋಗ್ಬಿಟ್ಟು ನಮ್ಮನ್ನ ಪಿಕ್ ಮಾಡಲ್ಲ.
ಏನ್ ಮಾಡ್ಕೊತಾರೆ. ಬಾಯ್, ಧನ್ಯವಾದಗಳು.
ಟಾಟಾ. ಮಮ್ಮ ಬಾ ಅಮ್ಮ, ನಾವಿಬ್ರು ಹೋಗೋಣ.
ಬಸ್ ಸ್ಟಾಪ್ ಅಲ್ಲಿ ನೋಡೋದು ಪದ್ಮಾವತಿ ಮೆಡಿಕಲ್ ಆಯ್ತಲ್ಲ.
ಅಲ್ಲಿಂದ ಒಂಚೂರು ಮುಂದಕ್ಕೆ ಹೋದ್ರೆ ಅಲ್ಲೇ ಬಸ್ ಸ್ಟಾಪ್.
ಸರಿ ಬಾ. ನಮ್ಮಣ್ಣ ನಮ್ಮನ್ನ ಬಿಟ್ಬಿಟ್ಟು ಅವ್ನ ಜಿಮ್ ಕಡೆಗೆ ಪಯಣ ಹೋದ. ನಾನು ನನ್ನ ಡ್ಯಾನ್ಸ್ ಕ್ಲಾಸ್ ಕಡೆಗೆ ಹೋಯ್ತಾ ಇದ್ದೀನಿ. ಮಮ್ಮಿ, ನಾನು ಡ್ಯಾನ್ಸ್ ಆಡ್ತೀನಿ ಅಂತ ನಿಂಗೆ ಅನ್ಸುತ್ತಾ?
ಅನ್ಸುತ್ತೆ.
ಯಾಕೆ ಅನ್ಸುತ್ತೆ?
ಯಾಕಂದ್ರೆ ಚಿಕ್ಕದ್ರಿಂದ ಡ್ಯಾನ್ಸ್ ಮಾಡಿದೀಯಲ್ಲ, ಅದಕ್ಕೆ.
ನಂಗೊಂಥರ ಪ್ಯಾಷನ್, ಚಿಕ್ಕದ ವಯಸ್ಸಿಂದನೂ ಡ್ಯಾನ್ಸ್ ಕಲಿಬೇಕು ಕಲಿಬೇಕು ಅಂತ.
10thವರೆಗೂ ಡ್ಯಾನ್ಸ್ ಮಾಡ್ತಿದ್ದಲ್ಲ.
PUCಗೆ ಬಂದಮೇಲೆಲ್ಲ ಬಿಟ್ಬಿಟ್ಟೆ. ಎಲ್ಲ ಓದು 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 ಅಂತ ಇವರೇ ಇದು ಮಾಡಿದ್ದು. ಓದ್ತಿದ್ದೆ ಅಂದ್ರೂ ಏನೋ ಬಿಡಿಸಿದ್ರು. ಇವಾಗ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಥರ ಡ್ಯಾನ್ಸು.
ಇನ್ನೊಂದು ಫ್ಲೋರಾ?
ಲಾಸ್ಟ್ ಫ್ಲೋರ್ ಒಬ್ಬಮ್ಮ. ಒಳಗಡೆ ಹೋಗ್ತೀನಿ, ಕ್ಲಾಸ್ ತೋರಿಸ್ತೀನಿ ಬನ್ನಿ ನಿಮಗೆ. ಇದೇ ನಮ್ಮದು ಡ್ಯಾನ್ಸ್ ಕ್ಲಾಸ್ ಹೆಸರು ವಿನೋದ್ ಡ್ಯಾನ್ಸ್ ಕಂಪನಿ. ಕ್ಯಾಬಿನಲ್ಲಿ ಯಾರೂ ಬಂದಿಲ್ಲ, ಇಲ್ಲಿ ಬಂದವ್ರೆ.
ಒಳಗಡೆನಾ?
ಹ್ಞೂ, ಇನ್ನೂ ಯಾರೂ ಬಂದಿಲ್ಲ ನೋಡು ಮಮ್ಮಿ. ಇದೇ ನನ್ನ ಡ್ಯಾನ್ಸ್ ಕ್ಲಾಸು.
ಇವರನ್ನ ಡ್ಯಾನ್ಸ್.
ಇವ್ರ ಅಸಿಸ್ಟೆಂಟ್. ಇನ್ನೂ ನಮ್ಮ ಸರ್ ಬಂದಿಲ್ಲ, ನಮ್ಮ ಮಾಸ್ಟರು ವಿನೋದ್ ಸರು. ಅವ್ರು ಬರೋವರೆಗೂ ಸ್ಟೂಡೆಂಟ್ಸು ಬಂದಿಲ್ಲ. ನಾನೇ ಬೇಗ ಬಂದ್ಬಿಟ್ಟೆ ಅನಿಸುತ್ತೆ ಇವತ್ತು. ಅವ್ರು ಬರೋವರೆಗೂ ಇಲ್ಲೇ ಕುತ್ಕೊಳ್ತೀನಿ ಅಲ್ವಮ್ಮ? ಹ್ಞೂ. ಅಮ್ಮ, ಇದೆಲ್ಲ ಏನು? ಡಾಕ್ಯುಮೆಂಟ್ಸ್,
ಜೆರಾಕ್ಸ್ ಮಾಡಿಸೋದು.
ಜೆರಾಕ್ಸ್. ಪಾಪ ಜೆರಾಕ್ಸ್ ಮಾಡಿಸ್ಕೊಬತ್ತೀನಿ ಅಂದರು. ನಾನೇ ಟೈಮ್ ಆಗುತ್ತೆ ಬಾ ಅಮ್ಮ ಅಂತ ಕರ್ಕೊ ಬಂದೆ. ಇನ್ನೂ ಬಂದಿಲ್ಲ ಸರ್.
ಬ್ರೇಕ್ ಕೊಡೋ ತನಕ ಇದ್ರು ನಮ್ಮಮ್ಮ. ಪಾಪ ನಾನು ಡ್ಯಾನ್ಸ್ ನೋಡಿ ಕಣ್ ತುಂಬ್ಕೊಂಡಿರ್ಬೋದು. ಕಣ್ ತುಂಬ್ಕೊಂಡಮ್ಮ.
ಹೌದು, ಗೊತ್ತು, ನೀನು ಡ್ಯಾನ್ಸ್ ಮಾಡ್ತೀಯ ಅಂತ ಚೆನ್ನಾಗಿ ಗೊತ್ತು.
ಈಗ ಅವ್ರೇನೋ ಜೆರಾಕ್ಸ್ ಮಾಡಿಸ್ಬೇಕಂತ, ನನ್ನ ಕ್ಲಾಸ್ ಮುಗಿಯೋದ್ರೊಳಗಡೆ ಜೆರಾಕ್ಸ್ ಮಾಡಿಸ್ಕೊ ಬರ್ತಾರೆ, ಮತ್ತೆ ಸಿಗೋದು. ಅವ್ರನ್ನ ಡ್ರಾಪ್ ಮಾಡ್ತೀನಿ. ಹಾಂ, ನೋಡಿ ಹೆಂಗೆ ಈಗಲೇ ಫ್ಯಾನ್ಸು ಬರ್ತಿರೋದು. ಸರಿ ಆಯಿತು, ನಮ್ಮಮ್ಮ ಹೋಗ್ಬಿಟ್ಟು ಬರ್ತಾರೆ, ನಾನು ಅಲ್ಲಿವರೆಗೆ ಇಲ್ಲೇ ಇರ್ತೀನಿ. ಮಮ್ಮಿಗೆ ಬಾಯ್ ಮಾಡಿ, ಮತ್ತೆ ಸಿಗ್ತಾರೆ ಅವರು.
ಬಾಯ್.
ಟಾಟಾ ಮಮ್ಮಿ, ಬಾಯ್, ಹುಷಾರಾಗಿ ಹೋಗ್ಬಿಡು ಬಾ. ಬಂದ್ಬಿಟ್ಟು ನನ್ನ ಕರ್ಕೊಂಡೋಗು ಅಂತಂದ್ರೆ ನಮ್ಮಮ್ಮ ಬರೀ ನನ್ನೇ ಕರ್ಕೊ ಹೋಗ, ನಾನೇ ಅವ್ರನ್ನ ಕರ್ಕೊ ಹೋಗೋದಾಗೈತೆ ಜೀವನ ಪೂರ್ತಿ. ಇಲ್ಲಿ ಹಿಂಗ್ ಬಂದ್ ನಿಂತ್ಕೊಂಡು ಓಯ್ ಓಯ್ ಅಂದೆ ನಾನೇ ನಾಯಮ್ಮ. ಆಂಗಲಿಂದ ನನ್ನ ನಾಯಿ ತರ ಏನಾದ್ರು ಕಾಣಿಸ್ತಿರೋ ಓಯ್ ಓಯ್ ಅಂತ ಕರೀತವ್ರೆ.
ಇಲ್ಲ ಇಲ್ಲ, ಫಸ್ಟು ಫಸ್ಟು ಏ ಪಾಪ ಅಂತಾನೆ ಕರ್ದದ್ದು ನಾನು.
ಹೌದಾ, ಏ ಪಾಪ ಅಂತ ಕರ್ದ ನೀನ್ ನನ್ನ?
ಹಾ, ಹ್ಞೂ, ಬಸ್ ಹೋಯ್ತು ನೋಡ್ತಾ ಅಲ್ಲಿ. ಈ ಟೈಮಿಗೆ ಬಸ್ ಐತೆ, ಈ ಟೈಮಿಗೆ ಬಸ್ ಐತೆ.
ಹೋಗ್ಲಿ ಬಿಡು, ಟಾಟಾ ಬಾಯ್ ಬಾಯ್ ಬಸ್. ಹೋಗ್ಲಿ ಬಿಡಮ್ಮ. ಅಮ್ಮ ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ ನಾನು ನೋಡು ಇಲ್ಲೆಲ್ಲ ಬೆವ್ತೋಗಿದ್ದೀನಿ. ನೀನ್ ನೋಡಿದ್ರೆ ನೀರ್ ಕುಡಿತಿದ್ಯಲ್ಲ, ನೀನೇನ ಆಡ್ ಸುಸ್ತಾದೆ?
ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಜೆರಾಕ್ಸ್ ಓಡಾಡಿ ಓಡಾಡಿ ಸುಸ್ತಾಗಿದ್ದೀನಿ.
ಯಾಕೆ ಓಡಾಡ್ದೆ? ಹೇಳ್ದೆ ತಾನೆ ಬರ್ತೀನಿ ಇರು ಅಂತಮ್ಮ.
ಇಲ್ಲಿ ಎಲ್ಲೂ ಜೆರಾಕ್ಸ್ ಇಲ್ಲ.
ಜಿಲೇಬಿ ಮಾ ಜಿಲೇಬಿ.
ಏ ದುಡ್ಡಿಲ್ಲ, ಸ್ಯಾಲ್ರಿನೇ.
ಹ್ಞೂ, ದುಡ್ಡಿಲ್ಲ ಬೇಡ ಬಿಡಪ್ಪ. ಸ್ವೀಟು ಸ್ವೀಟ್ ದೇಹಕ್ಕೆ ಒಳ್ಳೇದಲ್ಲ ಫ್ರೆಂಡ್ಸ್, ಹೇಳ್ತಿದ್ದೀನಿ.
ಹಾ, ಸ್ಯಾಲ್ರಿನೂ ಆಗಿಲ್ಲ.
ಸ್ವೀಟ್ ತಿನ್ನೋದ್ರಿಂದ ಹೇರ್ ಫಾಲ್ ಆಗುತ್ತೆ, ಏಜ್ನಿಂಗ್ ಪ್ರಾಬ್ಲಮ್ ಬರುತ್ತೆ, ಶುಗರ್. If in case ನಿಮ್ಮ ಫ್ಯಾಮಿಲಿ ಹೆರಿಡಿಟಿ ಇತ್ತು ಅಂತಂದರೆ ಸ್ವೀಟ್ ತಿನ್ನಕ್ಕೆ ಹೋಗಬೇಡಿ. 25+ ಆದಮೇಲೆ ಮ್ಯಾಂಡೇಟ್ರಿ ಶುಗರ್ ಟೆಸ್ಟ್ ಮಾಡಿಸೋದು.
ನನಗೆ 25+ ಆಗೈತೆ, ಆದ್ರೆ ನಂಗೆ ಶುಗರ್ ಇಲ್ಲ.
ಹಂಗಾಗಿ
ಇವಳು ಹೇಳೋದು ಸುಳ್ಳು.
my mom, ಹೌದು ನಮ್ಮ ಅಮ್ಮ, ಅವ್ರು ನಿಮ್ಮ ವಂಶದಲ್ಲಿ ಯಾರಿಗೆ ಶುಗರ್ ಐತೆ?
ಯಾರಿಗೂ ಇಲ್ಲ,
ಯಾರಿಗೂ ಇಲ್ಲ. ಮತ್ತೆ ಸುಮ್ಮನೆ ಕೂತ್ಕೋ. BP ಐತೆ ಫ್ರೆಂಡ್ಸ್, ನಮ್ಮ ಅಮ್ಮನ ಹೆರಿಡಿಟಿಲಿ BP ಐತೆ.
ಆದ್ರೆ ನಂಗೆ BP ಇಲ್ಲ.
Oh my God. ನೋಡಿ ನೋಡಿ, ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳಿಸ್ತವ್ರೆ.
ಇಲ್ಲ ಇಲ್ಲ, ನನಗ್ ಗೊತ್ತಾ, ಇವಳಿಗೆ ಗೊತ್ತಾ?
ಐತೆ, ನಮ್ಮ ಅಮ್ಮಂಗೆ BP ಐತೆ. ಈಗ್ಲೂ ಅವರು ಪಿಕ್ಕಲ್ನ ತಿನ್ನಕ್ ಎದ್ರು ಕಂಡ್ ತಿಂತಾರೆ, ನಾನು ಇದೀನೋ ಇಲ್ವೋ ಅಂತ ನೋಡ್ಕೊಂಡ್ ತಿಂತಾರೆ.
ಮುಂದಕ್ಕೆ ಬರ್ಬಾರ್ದು ಅಂತ ಅಷ್ಟೇ.
ಎಂತದು ಇಲ್ಲ ನನ್ ಮೇಲಿರೋ ಭಯ.
ಮುಂದಕ್ಕೆ BP ಬರ್ಬಾರ್ದು ಅಂತ ಇವಾಗಿಂದ ಕಂಟ್ರೋಲ್ ಮಾಡ್ತಿದ್ದೀನಿ
ಅದಕ್ಕೆ if in case family heredity ಇತ್ತು ಅಂತಂದ್ರೆ ಈಗ್ಲಿಂದಾನೇ ಅವಾಯ್ಡ್ ಮಾಡ್ಕೊಂಡೋಗಿ ನನ್ನ ಸಜೆಷನ್. ಹಂಗಾಗಿ ನಾನು ಈಗ್ಲಿಂದಾನೇ ಸ್ವಲ್ಪ ಸ್ವೀಟು, ಸಾಲ್ಟು, ಸ್ಪೈಸಸ್ಸು ಅವಾಯ್ಡ್ ಮಾಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್.
ಫ್ಯೂಚರಲ್ಲಿ ಅನ್ಭವಿಸೋದಕ್ಕಿಂತ ಇವಾಗಲೇ ಕಂಟ್ರೋಲ್ ಮಾಡೋದು ಬೆಸ್ಟು ಅಂತ ಅನ್ಸ್ಬಿಟ್ಟು.
ನನ್ನ ಐಡಿಯಾ ಏನ್ ಗೊತ್ತಾ? ಇರೋವರ್ಗೆ ಏನ್ ಬೇಕು ಎಲ್ಲ ಚೆನ್ನಾಗಿ ತಿನ್ಬೇಕು ಅಷ್ಟೇ ಅಷ್ಟೇ.
ತಿನ್ಬೇಕು ಅಷ್ಟೇ, ಜಾಲಿ ಜಾಲಿ.
ಇವತ್ತಿರ್ತೀವಿ, ನಾಳೆ ಇರ್ತೀವಿ ಇರೋದು ಗೊತ್ತಿಲ್ಲ. ಹಂಗಾಗಿ ಇರೋಷ್ಟ್ರಲ್ಲಿ ತಿನ್ಬೇಕು.
ಅಮ್ಮ ರೋಡಲ್ಲಿ ಇರೋರೆಲ್ಲ ನಮ್ನ ಹುಚ್ಚರು ಅನ್ಕೋತಾರೆ ಕಣಮ್ಮ, ಫೋನ್ ನೋಡ್ಕೊಂಡ್ ಮಾತಾಡ್ಕೊ ಹೋಯ್ತಿದೀವಿ ಅಂತ.
ಏನ್ ಇಷ್ಟ ಐತೆ ಅದನ್ನ ತಿನ್ಬಿಡ್ಬೇಕು.
ಹಾಯ್ ನಮಸ್ಕಾರ ಗಾಯ್ಸ್. ನೋಡಿ ನಮ್ ಫ್ಯಾನ್ಸು ಈ ತರ ಸ್ಥಿತಿ ನೋಡಿ ನಡ್ಕೊಂಡ್ ಕರ್ಕೊಂಡ್ ಹೋಯ್ತಾರೆ. ನಮ್ಮ ಅಣ್ಣ ಇನ್ನೂ ಜಿಮ್ಮಿಂದ ಬಂದಿಲ್ಲ, ಹಂಗಾಗಿ ನಾವು ನಟರಾಜ ಸರ್ವಿಸ್
ನಾವು ಸ್ವಲ್ಪ ಜುಡಿಯೋಗ್ ಹೋಗೋ ಕೆಲ್ಸ ಇದೆ, ಹಂಗಾಗಿ ನಡ್ಕೊಂಡ್ ಹೋಗ್ಬೇಕು.
ಸ್ಟುಡಿಯೋ. ನಮ್ಮಮ್ಮ ಏನೋ ಕೊಡ್ಸೋರೆ ಫ್ರೆಂಡ್ಸ್, Full ಖುಷಿ ನನಗೆ.
No no no.
ನೋಡೋದ ಸ್ಟುಡಿಯೋಗೆ ಹೋಗ್ಬಿಟ್ಟು ಸಿಗ್ತೀನಿ.
ಏನಮ್ಮ ಹಿಂಗಾಗೋಗಿದ್ದೀನಿ ನಾನು ಡ್ಯಾನ್ಸಲ್ಲಿ ಕುಂದ್ಬಿಟ್ಟು. ಜುಡಿಯೋಗೆ ಬಂದ್ಬಿಟ್ಟು ನೋಡಿ ಇಷ್ಟನ್ನೆಲ್ಲ ತಗೊಂಡಿದ್ದೀವಿ. ಇತ್ತೀಚೆಗೆ ಜುಡಿಯೋದಲ್ಲಿ ಕನ್ನಡ ಸಾಂಗ್ಸ್ನ ಹಾಕ್ತವ್ರೆ. ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ. ಬಿಲ್ಲಿಂಗ್ ಹೋಗೋಣ. ನಮ್ಮಮ್ಮ ಪೇ ಮಾಡ್ತಾರೆ ಅನ್ಕೋಬೇಡಿ, ನಾನೇ ಬಲಿ ಪಶು. ನೋಡಿ, ನಾನೇ ಬಲಿ ಪಶು ಅಲ್ವಮ್ಮ?
ಹೌದು, ನಂಗಿನ್ನ ಸ್ಯಾಲ್ರಿನೇ ಆಗಿಲ್ಲ.
ಕಂಪನಿ ಲಾಸಲ್ಲಿ ನಡೀತಿದೆ, ಏನು ಮಾಡೋಕ್ಕಾಗಲ್ಲ, ನಾವೇ ಪೇ ಮಾಡಬೇಕು. ನಮ್ಮಮ್ಮನೂ ಯಾಕೋ ನಮ್ಮ ಅಣ್ಣನ ಥರ ಕಲಿತವ್ರೆ ಅನ್ಸುತ್ತೆ.
ಇದೇ ಫಸ್ಟ್ ಟೈಮ್. ಸುಳ್ಳು ಹೇಳ್ಬೇಡ.
ಬಿಡಮ್ಮ, ಆಯಿತು, ಹೋಲಿ ಬಿಡು. ಅವಾಗವಾಗ ಸುಮ್ಮನೆ ಕಾಮಿಡಿ ಕಾಲೆಳಿತೀನಷ್ಟೇ. ನಮ್ಮ ಮಮ್ಮಿ ಯಾವತ್ತೂ ನನ್ನ ಹತ್ರ ಪೇ ಎಲ್ಲ ಮಾಡಿಸ್ಕೊಳ್ಳಲ್ಲ. ಅಮ್ಮ, ಹಂಗೆ ಒಂಚೂರು ಕಣ್ಣಾಡ್ಸು, ಏನಾದ್ರು ಚೆನ್ನಾಗಿ ಕಾಣಿಸುತ್ತಾ ಅಂತ ನೋಡೋದ.
ಬಾ ಮಗನೇ, ಟೈಮ್ ಆಯ್ತು.
ಏ, ಮನೆಗೆ ತಾನೇ ಹೋಗೋದು, ಇನ್ನೆಲ್ಲ ಹೋಯ್ತಿದ್ವಿ.
ಏನಂತ ಚೆನ್ನಾಗಿ ಕಾಣುತ್ತೆ
ಅಲ್ವಾ? ನಾನೊಂದು ಬ್ಯಾಗಿ ಪ್ಯಾಂಟ್ ತಗೊಂಡಿದ್ದೆ. ಆ ಪ್ಯಾಂಟು ಹುಡುಕ್ತಾ ಇದ್ದೀನಿ. ಸಖತ್ತಾಗಿತ್ತು ಆ ಪ್ಯಾಂಟು, ಹಾಳು ಮಾಡ್ಕೊಬಿಟ್ಟೆ. ಏನು ಮಾಡೋಕ್ಕಾಗಲ್ಲ. ಬಿಲ್ ತೋರಿಸ್ಬಿಡಮ್ಮ ಅವ್ರಿಗೆ.
ಎಲ್ಲಿ?
ನಿನ್ನ ಫೋನು ವಾಟ್ಸಪ್ಪಲ್ಲಿ ಬಂದೈತೆ ನೋಡು.
ನನ್ನ ಫೋನಲ್ಲಿಯಾ?
ಬೇಡವಾ ಬಮ್ಮ, ಬೇಡವಂತೆ. ನಮಗೆ ಗೊತ್ತಿರೋ ಪರಿಚಯಸ್ಥರು ಅವರೆಲ್ಲ. ಪ್ರತಿ ಸತಿನೂ ಜುಡಿಯೋಕೆ ಬಂದಾಗ ಅವ್ರು ನಮಗೆ ಬಿಲ್ಲೇ ನೋಡಿ ಅಂತ ಹೇಳಲ್ಲ, ಹೋಗಿ ಪರವಾಗಿಲ್ಲ, ಹೋಗಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಅಷ್ಟು ಫೇಮಸ್ ಇದ್ದೀವಿ ನಾವು.
ನಿಮ್ಮ ಅಣ್ಣ ಹೊರಟ್ನಾ ಇದಾನ?
ಜುಡಿಯೋ ಲೈಟ್ ಆಫ್ ಆಯ್ತು, ಆಫ್ ಆಯ್ತು.
Time is over.
Dillu ಅಣ್ಣ ಇದ್ದಾನೆ ಇನ್ನೂ, ಅವ್ರ ಅಂಗಡಿದು Light on ಆಗಿದೆ.
9 o'clock.
ಬಟ್ ಅವನಿಲ್ಲ ಬಿಡಮ್ಮ. ಮೇ ಬಿ KD ರೋಡ್ಗೆ ಹೋಗೋನೆ.
ಇದೆ, ಗಾಡಿ ಇದೆ, ಗಾಡಿ ಇದೆ.
ಇಲ್ಲ ಬಿಡು, ಅದು ಅವನದಲ್ಲ, ಸ್ಯಾಮ್ ಸರ್ದು.
ಹೌದಾ?
ನಮ್ಮ ಅಣ್ಣ ಇಲ್ಲ. ನಮ್ಮ ಅಣ್ಣ ಇದ್ದಿದ್ದಿದ್ರೆ ಹೆಂಗೋ ಅಲ್ಲಿ ತನಕ ಹೋಗ್ಬೋದಾಗಿತ್ತು. ಈಗ ನಾನು ನಮ್ಮಮ್ಮ ನಟರಾಜ ಸರ್ವಿಸ್ ಅಂತ ಹೋಯ್ತಾ ಇರ್ತೀವಿ ಹೋಗೋದೆ.
ಏ Samsung
so ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ನನ್ನ ಡ್ಯಾನ್ಸ್ ಕ್ಲಾಸ್ದೇ ಆಗಿತ್ತು. Thank you for watching my vlog. Subscribe my YouTube channel. Have a nice day. Bye bye. Sorry, have a nice night.
Have a nice night.
Bye bye ಮಣ್ಮ.
Bye.
Bye.